ನಮಸ್ಕಾರ ಸ್ನೇಹಿತರೆ, ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲಿ ಒಂದು ಅಪಾರ್ಟ್ಮೆಂಟ್ ಬಾಗಿಲು ತೆರೆದು ನೋಡಿದ ಅಧಿಕಾರಿಗಳು ಒಂದು ಕ್ಷಣ ಗಾಬರಿ ಆಗ್ತಾರೆ ಮತ್ತು ಈಗಿನ ಯುವ ಪೀಳಿಗೆ ಎಲ್ಲಿಗೆ ಸಾಗುತ್ತಿದೆ ಎಂಬುವ ದೃಶ್ಯವನ್ನು ಕಣ್ಣಾರೆ ನೋಡಿ ಅಧಿಕಾರಿಗಳೇ ಬೇಜಾರು ಮಾಡಿಕೊಳ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬೆಂಗಳೂರು ನಗರದಲ್ಲಿ ನಡೆದ ಈ ಒಂದು ಘಟನೆಯಿಂದ ಇಡೀ ಬೆಂಗಳೂರು ಜನತೆ ಶಾಕಲ್ಲಿ ಇದೆ. ಬೆಂಗಳೂರು ನಗರ ಎಲ್ಲಿಗೆ ಸಾಗುತ್ತಾ ಇದೆ ಮತ್ತು ಇದೇ ರೀತಿ ಮುಂದುವರೆದರೆ ಯಾರಿಂದಲೂ ತಡೆಯೋಕೆ ಸಾಧ್ಯವೇ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರು ನಗರವನ್ನು ಭಾರತ ದೇಶದ ಅನ್ಪ್ರಿಡಿಕ್ಟಬಲ್ ನಗರ ಅಂತಾನೆ ಕರೆಯಲಾಗುತ್ತಿದೆ. ಯಾಕಪ್ಪ ಅಂದ್ರೆ ಬೆಂಗಳೂರಿನ ಹವಾಮಾನ ಕೂಡ ವಿಚಿತ್ರವಾಗಿಯೇ ಇರುತ್ತೆ. ಬೆಂಗಳೂರು ನಗರದಲ್ಲಿ ಬೆಳಗ್ಗೆ ಬಿಸಿಲಿತ್ತು ಅಂದ್ರೆ ಮಧ್ಯಾಹ್ನ ಚಳಿ ಆಗುತ್ತೆ, ಮಧ್ಯಾಹ್ನ ಚಳಿ ಇತ್ತು ಅಂತಂದ್ರೆ ಸಂಜೆ ಮಳೆ ಆರಂಭ ಆಗುತ್ತೆ. ಒಂದು ಸಲ ಬೆಂಗಳೂರು ನಗರದಲ್ಲಿ ಮಳೆ ಆರಂಭ ಆಯಿತು ಅಂದ್ರೆ ಸೂರ್ಯ ಮುಳುಗಿ ಹುಟ್ಟೋ ತನಕ ಬರ್ತಾನೇ ಇರುತ್ತೆ. ಸ್ನೇಹಿತರೆ, ಕಳೆದ ವಾರ ನಡೆದ ಈ ಘಟನೆ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಶಾಕ್ ಆಗುವ ರೀತಿ ಇದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಬೆಂಗಳೂರು ನಗರದಲ್ಲಿರುವ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಅಥವಾ ರೆಂಟೆಡ್ ಅಪಾರ್ಟ್ಮೆಂಟ್ ಅಂತಲೂ ಕರೆಯಬಹುದು. ಈ ಸರ್ವಿಸ್ ಅಪಾರ್ಟ್ಮೆಂಟ್ ಸಿಬ್ಬಂದಿಗಳಿಂದ police ಅಧಿಕಾರಿಗಳಿಗೆ ಒಂದು ಕರೆ ಬರುತ್ತೆ. ತಕ್ಷಣ police ಅಧಿಕಾರಿಗಳು ಅಪಾರ್ಟ್ಮೆಂಟ್ಗೆ ಓಡೋಡಿ ಬರ್ತಾರೆ. ಅಪಾರ್ಟ್ಮೆಂಟ್ ಬಾಗಿಲು ತೆರೆದು ನೋಡಿದ ಅಧಿಕಾರಿಗಳು ನಿಬ್ಬೆರಗಾಗ್ತಾರೆ. ಯಾಕಪ್ಪ ಅಂದರೆ ಒಳಗಿನ ದೃಶ್ಯ ಆ ರೀತಿ ಇರುತ್ತೆ. ಸ್ನೇಹಿತರೆ, ಈಕೆಯ ಹೆಸರು ಮಾಯಾ ಗೋಗಿ. ವಯಸ್ಸು ಕೇವಲ 19 ವರ್ಷ. ಈಕೆ ಬೆಂಗಳೂರಿನವಳಲ್ಲ, ಕರ್ನಾಟಕದವಳು ಕೂಡ ಅಲ್ಲ. ಈಕೆ ಅಸ್ಸಾಂ ರಾಜ್ಯದವಳು. ಬೆಂಗಳೂರಿಗೆ ಬಂದು ಜೀವನ ರೂಪಿಸಿಕೊಳ್ತಾ ಇದ್ಲು. ಒಂದು ಸಣ್ಣದಾದ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಈಕೆ ಒಂದು ಕಡೆ ಕೆಲಸ ಮಾಡ್ತಾ ಇದ್ಲು, ಮತ್ತೊಂದು ಕಡೆ vlog ಕೂಡ ಮಾಡ್ತಾ ಇದ್ಲು. ದಿನನಿತ್ಯದ ಚಟುವಟಿಕೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಹವ್ಯಾಸ ಇವಳಿಗಿತ್ತು. ಅಪಾರ್ಟ್ಮೆಂಟ್ ಬಾಗಿಲು ತೆರೆದು ನೋಡಿದ ಅಧಿಕಾರಿಗಳಿಗೆ ಒಳಗೆ ಕಂಡಿದ್ದು ಮಾಯಾ ಗೋಗಿ ಮೃತದೇಹ. ಅಪಾರ್ಟ್ಮೆಂಟ್ ರೂಮೆಲ್ಲ ರಕ್ತ ರಕ್ತ, ಹಾಸಿಗೆ, ದಿಂಬು, ಬೆಡ್ಶೀಟ್ ಎಲ್ಲವೂ ರಕ್ತ. ಅಷ್ಟರ ಮಟ್ಟಿಗೆ ಬರ್ಬರವಾಗಿ ಹತ್ಯೆ ಆಗಿರ್ತಾಳೆ. ಸ್ನೇಹಿತರೆ, ಪೊಲೀಸರು ಅಪಾರ್ಟ್ಮೆಂಟ್ ಎಂಟ್ರೆನ್ಸ್ ಅಲ್ಲಿ ಇದ್ದ CCTV ಫೂಟೇಜ್ಗಳನ್ನು ಚೆಕ್ ಮಾಡ್ತಾರೆ. ಕಳೆದ ಶನಿವಾರ ಕೊಲೆ ಆಗಿರುವ ಹುಡುಗಿ ಮಾಯಾ ಗೋಗಿ ಮತ್ತು ಒಂದು ಹುಡುಗ ಇಬ್ಬರು ಜೊತೆಲೆ ಅಪಾರ್ಟ್ಮೆಂಟ್ಗೆ ಎಂಟ್ರಿ ಕೊಡ್ತಾರೆ. ಈಕೆಯ ಜೊತೆಗೆ ಬಂದಿದ್ದ ಹುಡುಗನ ಡೀಟೇಲ್ಸ್ ಹಿಂದೆ ಬಿದ್ದ ಅಧಿಕಾರಿಗಳಿಗೆ ಈತನ ಹೆಸರು ಮತ್ತು ಯಾವ ಊರು ಅಂತಲೂ ತಕ್ಷಣ ಗೊತ್ತಾಗಿ ಬಿಡುತ್ತೆ. ಈ ಹುಡುಗನ ಹೆಸರು ಆರವ್ ಹರಿಣಿ. ಮೂಲತಃ ಕೇರಳ ರಾಜ್ಯದವನು. ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಈ ಹುಡುಗಿ ಮತ್ತು ಹುಡುಗ ಸರ್ವಿಸ್ ಅಪಾರ್ಟ್ಮೆಂಟಿಗೆ ಎಂಟ್ರಿ ಕೊಟ್ಟು ಮತ್ತು ವಾಪಸ್ ಹೋಗುವ ತನಕ ಯಾರೂ ಕೂಡ ಹೊಸ ವ್ಯಕ್ತಿಗಳು ಸರ್ವಿಸ್ ಅಪಾರ್ಟ್ಮೆಂಟ್ ಒಳಗಡೆ ಬಂದಿಲ್ಲ.
police ಅಧಿಕಾರಿಗಳು ಹೇಳೋದು ಏನಪ್ಪಾ ಅಂದರೆ, ನವೆಂಬರ್ 23ನೇ ತಾರೀಕು ಸಮಯ 12:30 ಮಧ್ಯಾಹ್ನ ಇಬ್ಬರು ಸರ್ವಿಸ್ ಅಪಾರ್ಟ್ಮೆಂಟ್ ಒಳಗಡೆ ಬರ್ತಾರೆ. ಆದರೆ 26ನೇ ತಾರೀಕು ಸರ್ವಿಸ್ ಅಪಾರ್ಟ್ಮೆಂಟಿಂದ ಹೊರಗಡೆ ಹೋಗಿದ್ದು ಕೇವಲ ಒಬ್ಬರು ಮಾತ್ರ, ಅದೇ ಆರವ್. ಆರವ್ ಸರ್ವಿಸ್ ಅಪಾರ್ಟ್ಮೆಂಟಿಂದ ಹೊರಗಡೆ ಗಡಿಬಿಡಿಯಲ್ಲಿ ಓಡಿ ಹೋಗಿದ್ದು ಕಂಡುಬರುತ್ತೆ. ಸ್ನೇಹಿತರೆ, ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಕ್ವಿಕ್ ಆನ್ಲೈನ್ ಶಾಪಿಂಗ್ ಮೂಲಕ 2 ಮೀಟರ್ ನೈಲಾನ್ ರೋಪನ್ನು ಕೂಡ ನೇರವಾಗಿ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ತರಿಸಿಕೊಂಡಿದ್ದಾನೆ. police ಅಧಿಕಾರಿಗಳು ಸಸ್ಪೆಕ್ಟ್ ಮಾಡಿರುವ ಪ್ರಕಾರ ಈತ ಮರ್ಡರ್ ಅನ್ನು ಮೊದಲೇ ಪ್ರೀ ಪ್ಲಾನ್ ಮಾಡಿದ್ದಾನೆ. ಸರ್ವಿಸ್ ಅಪಾರ್ಟ್ಮೆಂಟಿಗೆ ಬರುವಾಗ ಈತ ಚಾಕು ಜೊತೆಗೆ ಬಂದಿದ್ದಾನೆ. ನಂತರ ಅಪಾರ್ಟ್ಮೆಂಟ್ಗೆ ಬಂದ ಮೇಲೆ ನೈಲಾನ್ ರೋಪನ್ನು ಆರ್ಡರ್ ಮಾಡಿದ್ದಾನೆ. ಈತ ಮಾಯಾಳನ್ನು 24 ಅಥವಾ 25ನೇ ತಾರೀಕು ಕೊಂದಿರುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಆರವ್ ಯಾವುದೋ ಬೇರೆ ವಿಚಾರಕ್ಕೆ ಮಾಯಾನ ಕರ್ಕೊಂಡು ಬಂದು ಗೊತ್ತಿಲ್ಲದೆ ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ ಅಂತ ಅನುಮಾನ ಇದೆ. ಸ್ನೇಹಿತರೆ, ಮಾಯಾ ತನ್ನ ಸಹೋದರಿ ಜೊತೆ ಪೇಯಿಂಗ್ ಗೆಸ್ಟಲ್ಲಿ ವಾಸವಿದ್ಲು. ಈ ಪೇಯಿಂಗ್ ಗೆಸ್ಟ್ ಇದ್ದದ್ದು ಬೆಂಗಳೂರು ನಗರದ ಹೂಡಿಯಲ್ಲಿ. police ಅಧಿಕಾರಿಗಳು ವಿಚಾರಣೆ ಮಾಡಿದಾಗ ಈಕೆ ಹೇಳಿದ್ದು ಏನಪ್ಪಾ ಅಂದ್ರೆ, ಇವರಿಬ್ರು 5-6 ತಿಂಗಳಿಂದ ಒಟ್ಟಿಗೆ ಟಚಲ್ಲೇ ಇದ್ರು ಅಂತ. ಸ್ನೇಹಿತರೆ, ಬೆಂಗಳೂರು ನಗರದ police ಅಧಿಕಾರಿಗಳು ಆರವ್ಗೆ ಬಲೆ ಬೀಸಿದ್ದಾರೆ. ಬಲೆಗೆ ಆರವ್ ಸಿಕ್ಕಿ ಹಾಕಿಕೊಳ್ಳೋದು ಖಂಡಿತ ಕನ್ಫರ್ಮ್. ಈತ ಪೊಲೀಸರಿಂದ ತಪ್ಪಿಸಿಕೊಳ್ಳೋಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಸ್ನೇಹಿತರೆ, ಬೆಂಗಳೂರಿಗೆ ಬರುವ ಯುವಕ ಯುವತಿಯರು ಪ್ರೀತಿ ಪ್ರೇಮದ ಹಿಂದೆ ಹೋಗಿ ಜೀವನ ಅಂತ್ಯ ಮಾಡಿಕೊಳ್ಳುತ್ತಾ ಇದ್ದಾರೆ. ಸಾಧನ ಕಡೆ ತಿರುಗಿ ಕೂಡ ನೋಡುತ್ತಾ ಇಲ್ಲ. ಬೇರೆ ರಾಜ್ಯಗಳಿಂದ ಯುವಕ ಯುವತಿಯರು ಓದೋದಕ್ಕೆ ಅಥವಾ ಕೆಲಸಕ್ಕೆ ಬೆಂಗಳೂರು ನಗರಕ್ಕೆ ಮೊದಲು ಬರ್ತಾರೆ. ನಂತರದ ದಿನಗಳಲ್ಲಿ ಬಂದಿರುವ ಉದ್ದೇಶವನ್ನೇ ಮರೆತು ಕೆಟ್ಟ ಚಟುವಟಿಕೆಗಳಿಗೆ ತುತ್ತಾಗಿ ಪ್ರಾಣ ಕಳೆದುಕೊಳ್ತಾರೆ. ಸ್ನೇಹಿತರೆ, ಕೇವಲ 19 ವರ್ಷದ ಹುಡುಗಿ ಒಂದು ಸರ್ವಿಸ್ ಅಪಾರ್ಟ್ಮೆಂಟ್ ಒಳಗೆ ಬರ್ಬರವಾಗಿ ಹತ್ಯೆ ಆಗ್ತಾಳೆ. ಇನ್ನು ಚಿಕ್ಕ ಹುಡುಗ ಹತ್ಯೆ ಮಾಡ್ತಾನೆ ಅಂದ್ರೆ ಈಗಿನ ಯುವ ಪೀಳಿಗೆ ಎಲ್ಲಿಗೆ ಸಾಗುತ್ತಿದೆ ಅಂತ ಗೊತ್ತಾಗುತ್ತಿದೆ. ಸ್ನೇಹಿತರೆ, ಈ ಕೇಸ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಾಕಷ್ಟು news ಪೇಪರ್ ಆರ್ಟಿಕಲ್ ಲಿಂಕ್ ಹಾಕಿರ್ತೇನೆ, ದಯವಿಟ್ಟು ಒಂದು ಸಲ ಹೋಗಿ ಚೆಕ್ ಮಾಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.